ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಆರೋಗ್ಯ ಮತ್ತು ಶಿಕ್ಷಣ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ತುಮಕೂರಿನಲ್ಲಿ ಇಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಜಿ. ಪರಮೇಶ್ವರ್ ಸಾಧನ ಸಲಕರಣೆ ವಿತರಿಸಿದರು. ಇದೇ ವೇಳೆ ಆರೈಕೆದಾರರಿಗೆ ಮಾಸಿಕ ಪ್ರೋತ್ಸಾಹಧನ ಮಂಜೂರಾತಿ ಆದೇಶ, ಜಿಲ್ಲಾ ಹಾಗೂ ತಾಲೂಕು ಆಸ್ಪತ್ರೆಗಳಿಗೆ ವೈದ್ಯಕೀಯ ಸಲಕರಣೆಗಳನ್ನು ವಿತರಿಸಿದರು. ಈ ವೇಳೆ ಶಾಸಕ ಜಿಬಿ ಜ್ಯೋತಿ ಗಣೇಶ್, ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಚೇತನರು ಸವಾಲು ವಿಶೇಷ ಚೇತನರಿಗೆ.
ಬಳಿಕ ಜಿ ಪರಮೇಶ್ವರ್, ಸಮಾಜದಲ್ಲಿ ಎಲ್ಲರೂ ಸಮಾನರು, ದೈಹಿಕ ನ್ಯೂನ್ಯತೆ ಬಗ್ಗೆ ಕೀಳರಿಮೆ ಸಲ್ಲದು, ಅಂಗವೈಕಲ್ಯ ಇರುವವರನ್ನು ಗುರುತಿಸಿ ಅಗತ್ಯವಾದ ಸಾಧನ ಸಲಕರಣೆ, ದ್ವಿಚಕ್ರ ವಾಹನ ಸೇರಿದಂತೆ ಇತರ ಸೌಲಭ್ಯಗಳನ್ನು ವಿತರಣೆ ಮಾಡಬೇಕಾಗಿದೆ. ಅಂಗವಿಕಲತೆ ಶಾಪವಲ್ಲ, ಅವರಿಗೆ ದೊರಕಬೇಕಾದ ಸೌಲಭ್ಯವನ್ನು ತಲುಪಿಸಬೇಕಾಗಿದೆ ಎಂದರು.
ಕಾರ್ಯಕ್ರಮವನ್ನೇ ರೂಪಿಸಿದೆ. ಯಾರು ಬುದ್ಧಿವಂತರಿದ್ದಾರೆ ಅವರಿಗೆ ಶಾರೀರಿಕವಾಗಿ ತೊಂದರೆ ಆಗಿರ್ಬೋದು, ಆದರೆ ಬುದ್ಧಿವಂತರಿ ಇರ್ತಕ್ಕಂಥ ಅವರಿಗೆ ಒಂದಿಷ್ಟು ವಿದ್ಯಾಭ್ಯಾಸವನ್ನ, ಶಿಕ್ಷಣವನ್ನ ಮಾಡಿಸಿ ಅವರಿಗೆ ತಮ್ಮ ಜೀವನವನ್ನ ನಡೆಸ್ಕೊಳ್ಳೋದಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಈ ಕಾರ್ಯಕ್ರಮ ಯೋಜನೆ ಮಾಡುತ್ತೆ.
ಜಿ ಪ್ರಭು, ಜಿಲ್ಲೆಯ ವಿವಿಧ ವಯೋಮಾನ ವಿಶೇಷ ಚೇತನರು ಮತ್ತು ಶಾಲಾ ಮಕ್ಕಳು ಸಮಾಜದಲ್ಲಿ ಇತರರು ಜೀವನ ರೂಪಿಸಿಕೊಳ್ಳಲು ನೆರವಾಗುವಂತೆ ನಾಲ್ಕೈದು ಇಲಾಖೆಗಳ ವಿಶೇಷ ಅನುದಾನದಡಿ ಅಗತ್ಯ ಸಾಧನ ಸಲಕರಣೆಗಳನ್ನು ವಿತರಿಸಲಾಗಿದೆ. ಕಳೆದ 2 ವರ್ಷಗಳಲ್ಲಿ 5048 ವಿಶೇಷ ಚೇತನರಿಗೆ 4 ಕೋಟಿ ಮೌಲ್ಯದ ಸವಲತ್ತು ನೀಡಲಾಗಿದೆ ಎಂದರು.
ಅನ್ನೋ ಒಂದು ಸಣ್ಣ ಹೆಮ್ಮೆ ನಮ್ಮೆಲ್ಲ ಆಡಳಿತ ವರ್ಗದ್ದಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.